ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಅಡುಗೆ ನಲ್ಲಿ ಮೂಳೆ ಸಾಂಬಾರು. ಶ್ರೀ ಹೊಳೆ ಕುಕ್ಕಿಂಗ್ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ಕ್ಲೀನಾಗಿ ನೀರು ಹಾಕಿ ತೊಳ್ಕೊಂಬಿಡಿ. ಕ್ಲೀನಾಗಿ ತೊಳ್ಕೊಂಡಿದ್ದಾಯಿತು. ಈ ಮಸಾಲೆಗಳನ್ನ, ಕುಲ್ಲ ಮಸಾಲೆಗಳನ್ನ ಹಾಕೋರಿ. ಹಾಗೆ ಒಂದು ಗ್ಲಾಸು ಇಂದ ದೀಡ್ ಗ್ಲಾಸ್ ನೀರು ಹಾಕೋರಿ. ಹಾಗೆ ಮಟನ್ ಹಾಕೋರಿ. ಹಾಕೊಂಡು ಕೆಟ್ಟ 2 ಟಮಾಟಿನ ಹೆರ್ಚಿ ಹಾಕೋರಿ. ಉಪ್ಪು, ಆ ಕುಕ್ಕರ್ನ ಮುಚ್ಕೊಂಡು 4 ವಿಸಿಲ್ ಹೊಡಿಸ್ಬಿಡಿ. ಆ ಮಸಾಲೆಗಳನ್ನು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಹಂಗೆ ಇವು ಎಷ್ಟು ಮಸಾಲೆಗಳು ಬೇಕು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅವನ್ನ, ಅಂದರೆ ರುಚಿಯಾಗಿ ಬರುತ್ತೆ ಸಾಂಬಾರು. ಆಲ್ರೆಡಿ ಈಗ ಮಸಾಲೆ ಹಾಕೀವಿ, ಸಾಕು. ಸ್ವಲ್ಪ ಮಸಾಲೆ ಆದ್ರೆ ಸಾಕು ಇದಕ್ಕೆ. ನಾವೇನು ಮಸಾಲೆ ಹೆಸರು ಹೇಳೋದು ಬೇಕಾಗಿಲ್ಲ, ನಿಮಗೆಲ್ಲ ಗೊತ್ತಾಗುತ್ತೆ. ಫ್ರೈ ಆಗಿದೆ. ಈಗ ಒಂದು ಸ್ವಲ್ಪ ಕಲ್ಲಲ್ಲಿ ಜಜ್ಜಿ ಪುಡಿ ಮಾಡ್ಕೊಂಬಿಡೋಣ ಸಣ್ಣಗೆ. ಮಿಕ್ಸರ್ಗೆ ಹಾಕೋಬೇಡ್ರಿ, ಅದೇ ಕಾರಣಕ್ಕೂ ಟೇಸ್ಟ್ ಬರಲ್ಲ. ಪೌಡ್ರ್ ಆಗಿದೆ, ಒಂದು ಬೌಲ್ನಲ್ಲಿ ಹಾಕೊಳ್ಳೋಣ. ಹಾಗೆ ಹಸಿ ಕೊಬ್ಬರಿ ತೋರಿ, ತುರಿ ಮಡಿಲೆ ಸಣ್ಣಗೆ ತುರಿರಿ, ಅಂದರೆ ಸಣ್ಣಗಾಗತ್ತೆ. ಈ ಥರ ಕಲ್ಲಲ್ಲಿ ಸಣ್ಣಗೆ ಮಾಡ್ಕೊರಿ. ಆಯಿತು, ಸಣ್ಣಗಾಗಿದೆ. ಹಾಗೆ ಅಲ್ಲ ಬೆಳ್ಳುಳ್ಳಿ, ಕೊತ್ತಂಬರಿ ಅದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊರಿ ಕಲ್ಲಲ್ಲೇ. ಯಾವುದೇ ಕಾರಣಕ್ಕೂ ಮಿಕ್ಸರ್ಗೆ ಹಾಕೋಬೇಡಿ, ಟೇಸ್ಟ್ ಬರಲ್ಲ. ಎಲ್ಲ ಮಸಾಲೆಗಳು ರೆಡಿಯಾಗಿದೆ. ಹಂಗೆ ಈ ಥರ ಕುದ್ದಿದೆ. ಟಮಾಟೆನೂ ಆಲ್ರೆಡಿ ಹಾಕಿದ್ವಲ್ಲ, ಈ ಥರ ನಳ್ಳಿ ಮುಳೆ ಹೊರ ಬಂದಿದೆ ನೋಡಿ. ಕುದ್ದು ಕುದ್ದು ಸ್ವಲ್ಪ ಎಣ್ಣೆ ಹಾಕೋರಿ. ಆಗಳ ಜಜ್ಕೊಂಡಿಲ್ಲ, ಅಲ್ಲ ಬೆಳ್ಳುಳ್ಳಿ ಕೊತ್ತಂಬರಿ ಜಜ್ಜಿದ್ವಲ್ಲ ಅದನ್ನು ಹಾಕೋರಿ ಫಸ್ಟ್ ಎಣ್ಣೆಗೆ. ಹಾಗೆ ಕುದಿಸಿರುವ ಮಟನ್ ಹಾಕೋರಿ. ಟಮಾಟೆಯನ್ನು ಮತ್ತು ಅದನ್ನು ಎಲ್ಲ ಮಿಕ್ಸ್ ಮಾಡಿ ಕುದಿಸಿದ್ವಲ್ಲ ಮಸಾಲೆದು ಹಾಕೋರಿ ಅದನ್ನು. ಸ್ವಲ್ಪ ಅರಿಶಿನ ಪುಡಿ ಹಾಕೋರಿ. ಹಾಗೆ ಚಿಲ್ಲಿ ಪೌಡ್ರು, ಹಾಗೆ ಕುಟ್ಟಿದ ಮಸಾಲೆ. ಒಂದು ಸ್ವಲ್ಪ ಫ್ರೈ ಮಾಡ್ಕೊರಿ ಅದನ್ನಟ್ಟು, ಅಂದರೆ ಕೆಂಪಿಗೆ ಬರುತ್ತೆ. ಕರಿಬೇವು, ಹಾಂ, ಈ ಥರ ಬಂದಿದೆ ನೋಡಿ, ನಲ್ಲಿ ಮೂಳೆ ಹೇಗೆ ಕಾಣ್ತಾ ಇದೆ. ಹಾಗೆ ಜಜ್ಜಿರುವ ಹಸಿ ಕೊಬ್ಬರಿ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಡ್ರಿ. ಯಾವುದೇ ಕಾರಣಕ್ಕೂ ನೀರು ಮುಟ್ಟಿಸ್ಬೇಡ್ರಿ. ಹಾಂ, ಫ್ರೈ ಆಗಿದೆ. ಈ ಥರ ಬರಬೇಕು. ಆಗಳ ಕುದಿಸಿರುವ ನೀರನ್ನು ಹಾಕ್ಕೊಂಬಿಡಿ. ಮತ್ತು ನೀರು ಮಿಕ್ಸ್ ಮಾಡ್ಕೋಬೇಡಿ, ಟೇಸ್ಟ್ ಬರೋಲ್ಲ. ಸ್ವಲ್ಪ ಆದರೂ ರುಚಿ ಇರುತ್ತೆ. ಇದೇ ರೀತಿ ಸಪೋರ್ಟ್ ಮಾಡಿ. ನಮಸ್ತೆ.